ಬ್ಯಾಲೆಟ್ ಪೇಪರ್ ಮಾಡಿದ್ರು ಒಂದೇನೆ, ಇಲ್ಲ ಇ ವಿ ಎಂ ಮಿಷಿನಲ್ಲೂ ಒಂದೇನೆ, ಎರಡೂ ಒಂದೇ.
ಹಾಂ, ಇ ವಿ ಎಮ್ ನಾವು ಲಾಸ್ಟ್ ಟೈಮ್ ಹಾಕ್ತೀವಿ, that is good.
ಕಡೆ ಬ್ಯಾಲೆಟ್ ಪೇಪರಲ್ಲಿ ನಡೆದಿರುವಂಥ ಚುನಾವಣೆಯಲ್ಲಿ ಸುಮಾರು ಮಾಲ್ ಪ್ರಾಕ್ಟೀಸಸ್ ಆಗಿದೆ.
ಇದೆ ತಂಪೇ ಒಳ್ಳೇದು ಅಂತ ಹೇಳ್ತೀನಿ.
ಬ್ಯಾಲೆಟ್ ಪೇಪರ್ ಮಾಡಿದ್ರು ಅಲ್ಲೂ ಕರಪ್ಷನ್ ಇರುತ್ತೆ, ಇ ವಿ ಎಮ್ ಮಾಡಿದ್ರು ಅಲ್ಲೂ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಅಲ್ಲೂ ಚೆಕ್ ಮಾಡ್ತಾರೆ.
ಇ ವಿ ಎಮ್ ಇದ್ರೆ ಒಳ್ಳೇದು, ಅದಕ್ಕೆ ಭದ್ರತೆ ಇರಬೇಕು, ಕರೆಕ್ಟಾಗಿ ನೋಡ್ಕೊಳ್ಬೇಕು.
ಅದೇ ಅದೇ ನಿನ್ನೆ ತಾನೇ ಟಿ ವಿಯಲ್ಲಿ ನೋಡಿದೆ ನಾನು. ಅದರಲ್ಲಿ ಏನು ಹೇಳೋದು, ಇ ವಿ ಎ ಬ್ಯಾಲೆಟ್ ಪೇಪರ್ ಮಾಡಿದ್ರು ಒಂದೇನೆ, ಇಲ್ಲ ಇ ವಿ ಎಮ್ ಮಿಷಿನಲ್ಲೂ ಒಂದೇನೆ, ಎರಡೂ ಒಂದೇ. ಎರಡಲ್ಲೂ ಅಲ್ಲ, ಎರಡೂ ಒಂದೇನೆ. ಯಾವುದ್ರಲ್ಲಿ ವೋಟ್ ಮಾಡಿದ್ರು ಕರೆಕ್ಟಾಗಿ ಬೀಳುತ್ತೆ. ಇದರಿಂದ ಆರೋಪ ಪ್ರತ್ಯಾರೋಪ ಬರ್ತಾ ಇದೆ, ಟಿ ವಿಲಿ ನೋಡ್ತಾ ಇದ್ದೀವಿ, ಅದರಲ್ಲಿ ನಾವೇನು ಹೇಳೋಕ್ಕಾಗೋದಿಲ್ಲ. ಗುರು ಅಂತ ಮೇಡಮ್.
ಈಗ ಮುಂಚೆ ಎಲ್ಲ ಏನು ಇ ವಿ ಎಂ ಅಲ್ಲಿ ಮಾಡೋದು, ಈಗ ಈಗ ಆರೋಪಗಳು ಮಾಡ್ತಾ ಇದ್ದಾರೆ, ಸರಿಯಾಗಿ ವೋಟ್ ಬೀಳ್ತಾ ಇಲ್ಲ, ವೋಟ್ ಸ್ಕ್ಯಾಮ್ ನಡೀತಾ ಇದೆ.
ಹೌದು. ಹೌದು, ನಡೆಯುತ್ತೆ.
ಏನ್ ಹೇಳ್ತೀರಿ ಈಗ ಬ್ಯಾಲೆಟ್ ಪೇಪರ್ ಇಂಟ್ರೊಡ್ಯೂಸ್ ಮಾಡ್ಬೇಕು?
ಅದು ಎಲೆಕ್ಷನ್ ಕಮಿಷನ್ ಅವರು ಬಿಟ್ಕೊಟ್ಟಿರೋ ವಿಷಯ ಅಲ್ವಾ? ನಾವು ಜನ ನಾವು ಜನರು ಜಾಗೃತಿ ಆಗ್ಬೇಕು ಅಷ್ಟೇ. ಅದನ್ನ ಬಿಟ್ಟರೆ ನಾವು ಬೇರೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಪವರ್
ಪೇಪರ್ ಬಂದ್ರೆ ಜೆನ್ಯೂನ್ ಆಗಿ ವೋಟಿಂಗ್ ಆಗುತ್ತೆ ಅಂತ ಹೇಳಂಗಿಲ್ಲ.
ಇಲ್ಲ, ನಮ್ಮದು ನಮ್ಮದು ವೋಟಿಂಗ್ ಕಾರ್ಡ್ ಇದೆ, ಆಧಾರ್ ಬೇಸ್ ಮೇಲೆ ನಾವು ವೋಟ್ ಮಾಡ್ತೀವಿ. ನಮ್ಮ ವೋಟ್ ಬದಲು ಬೇರೆ ಯಾರಾದ್ರೂ ಹಾಕಿದರೆ ನಾವು ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ.
ಬ್ಯಾಲೆಟ್ ಪೇಪರ್ ಬಂದ್ರೆ ಅದಕ್ಕೆ ಸರಿ ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ ಆ ಸಿಸ್ಟಮ್?
ಇಲ್ಲ.
ಮತ್ತೆ ಬ್ಯಾಲೆಟ್ ಪೇಪರ್ ಮೇಲೆ ನೀವು ಹೋಗಿ ನಿಮ್ಮ ಹೆಬ್ಬೆಟ್ಟನ್ನು ಹಾಕೋದು ಏನ್ ಅನ್ಸುತ್ತೆ ಅದರಲ್ಲಿ?
ಏ. I think so it is not good proper way ಅಂತ ಅನ್ಕೋತೀನಿ ನಾನು.
ಯಾಕೆ?
ಯಾಕಂದರೆ ಪ್ರಾಪರ್ ವೇಗೆ ಗೌರ್ಮೆಂಟ್ ಯಾವ ಥರ ಇರುತ್ತೆ ಆ ರೂಲ್ಸ್ ಪ್ರಕಾರ ನಾವು ಹೋಗ್ಬೇಕು.
ಇ ವಿ ಎಂ ಅಲ್ಲಿ ಈಗ ಮಷಿನ್ ವೋಟಿಂಗ್.
ಹಾಂ, ಇ ವಿ ಎಮ್ ಎಲ್ಲ ನಾವು ಲಾಸ್ಟ್ ಟೈಮ್ ಹಾಕ್ತೀವಿ, that is good.
E V M ಅಲ್ಲಿ ಫೇಕ್ ನಡೀತಾ ಇದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ಅದು ಯಾವ ಕಾರಣಕ್ಕೂ ಇಲ್ಲ. ಯಾಕಂದರೆ ನಾವು ಪ್ರಾಪರಾಗಿ ವೋಟ್ ಮಾಡ್ತೇವೆ. ಲಾಸ್ಟ್ ತ್ರೀ ಇಯರ್ಸಿಂದ ವೋಟ್ ಮಾಡ್ತೀವಿ ನಾವು. ನಮಗೇನೋ ಆ ಥರ ಕಾಣಿಸೋದಿಲ್ಲ.
ಈ ಬ್ಯಾಲೆಟ್ ಪೇಪರ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ, ವೋಟಿಂಗ್ ಮಷೀನ್ ಅಲ್ಲಿ ಎಲ್ಲ ಮೋಸ ನಡೆಯುತ್ತೆ ಅಂತ. ನೀವೇನ್ ಹೇಳ್ತೀರಿ?
ಇದೆ ತಂಪೇ ಒಳ್ಳೇದು ಅಂತ ಹೇಳ್ತೀನಿ.
ತುಂಬಾ ಒಂದಷ್ಟು ಜನ ಬೇರೆ ಬೇರೆ ತಮ್ ಹಾ ತಮ್ಮ ಇಂಪ್ರೆಷನ್ ಯಾಕೆ ಒಳ್ಳೇದು ಅಂತ ಹೇಳ್ತೀರಿ?
ಯಾಕೆ ಒಳ್ಳೇದು ಅಂದರೆ ಜನಗಳೇ ಸ್ವಇಚ್ಛೆಯಿಂದ ಮಾಡ್ತಾರೆ, ಅದಕ್ಕೆ ಒಳ್ಳೇದು.
ಅದ್ರಲ್ಲಿ ಫೇಕ್ ಆಗಲ್ಲ ಅಂತ?
ಅದರಲ್ಲಿ ಫೇಕ್ ಆಗಲ್ಲ, ಯಾಕಂದ್ರೆ ಅವರೇ ಹೋಗಿ ಬೂತ್ ಹತ್ರ ಮಾಡೋದಲ್ವ, ಒಳ್ಳೇದಲ್ವ.
ಓಕೆ, ಇ ವಿ ಎಂ ಇಂದ ನಿಜವಾಗ್ಲೂ ಫೇಕ್ ನಡೀತಿದೆ ಅಂತ ಅನ್ಸುತ್ತೆ ನಿಮಗೆ?
ಎಲ್ಲರೂ ಹಂಗೆ ಅನ್ಕೋತಾ ಇದ್ದಾರೆ, ನಾವು ಹಂಗೆ ಅನ್ಕೋತೀವಿ.
ಪ್ರತಿ ವರ್ಷ ವೋಟ್ ಮಾಡ್ತೀರಾ?
ಪ್ರತಿ ವರ್ಷ ನಾವು ಮಾಡ್ತೀವಿ, ಊರಿಗೆ ಹೋಗ್ಬಿಟ್ಟು ಮಾಡ್ತೀವಿ.
ಓಕೆ.
ತಂಪಿದ್ರೇ ಒಳ್ಳೇದು ಅಂತ ನಮ್ಮ ಅನಿಸಿಕೆ.
ಏನು ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳೋದಾ? ಈಗ ಸರ್ಕಾರ ಮಾಡಿರೋದಾ? ಮೊದಲು ನೂರು ನೂರ ಮೂವತ್ತೈದು ಜನ ಎಮ್ ಎಲ್ ಎಗಳು ಗೆದ್ದಿರಾರಲ್ಲ ವೋಟಿಂಗ್ ಮೆಷಿನಲ್ಲಿ. ಅಲ್ಲಿಗೆ ವೋಟಿಂಗ್ ಮೆಷಿನ್ ಮೇಲೆ ನಂಬಿಕೆ ಇಲ್ಲ ಅಂತಂದ್ಮೇಲೆ ಅವ್ರು ಫಸ್ಟು ಮೊದಲು ಅವ್ರು ರಿಸೈನ್ ಮಾಡಿ ಮತ್ತೆ ಬ್ಯಾಲೆಟ್ ಪೇಪರಲ್ಲಿ ಗೆದ್ದು ಬಂದರೆ ಅದಕ್ಕೆ ಒಂದು ವ್ಯಾಲ್ಯೂ ಇರ್ತದಮ್ಮ, ಅಲ್ವಾ? ಹಾಂ.
ಬಟ್ ಟ್ರಾನ್ಸ್ಪರೆನ್ಸಿ ಈಗ ಇದರಲ್ಲಿ ಇ ವಿ ಎಂ ಅಲ್ಲಿ ಸಾಕಷ್ಟು ಫೇಕ್ ಮಾಡ್ಬೋದು, ಆದ್ರೆ ವೋಟಿಂಗ್ ಆದ್ರೆ ನೀವೇ ಹೋಗಿ ತಮ್ಮ ಇಂಪ್ರೆಷನ್.
ಅಲ್ಲಮ್ಮ, ಇ ಇ ವಿ ಎಮ್ಮಲ್ಲಿ ವೋಟ್ ಒತ್ತಿದ ತಕ್ಷಣ ಫೋಟೋ ಸಮೇತ ಬರುತ್ತೆ, ಗೊತ್ತಾಯ್ತಲ್ಲ? ನಾವು ವೋಟ್ ಮಾಡಿದ್ದೀವಿ, ಫೋಟೋ ಸಮೇತ ಬರುತ್ತೆ. ಆಮೇಲೆ ಚುನಾವಣೆ ಆಯೋಗನೂ ಸರ್ಟಿಫೈ ಮಾಡಿದೆ, ಸುಪ್ರೀಂ ಕೋರ್ಟ್ ಸರ್ಟಿಫೈ ಮಾಡಿದೆ, ವೋಟಿಂಗ್ ಮೆಷಿನ್ ಕರೆಕ್ಟಾಗಿದೆ, ಅದರಲ್ಲಿ ಏನು ಇದಿಲ್ಲ ಅಂತ. ನೀವು ಬ್ಯಾಲೆಟ್ ಪೇಪರ್ ಬ್ಯಾಲೆಟ್ ಪೇಪರ್ಗಳು ಹಿಂದ್ಗಡೆ ಬ್ಯಾಲೆಟ್ ಪೇಪರಲ್ಲಿ ನಡೆದಿರುವಂಥ ಚುನಾವಣೆಯಲ್ಲಿ ಸುಮಾರು ಮಾಲ್ ಪ್ರಾಕ್ಟೀಸಸ್ ಆಗಿದೆ. ಚುನಾವಣೆ ಆಯೋಗ ಕೂಡ ಚುನಾವ ಚುನಾವಣೆ ಆಯೋಗದಲ್ಲಿ ಕೂಡ ಕೇಸುಗಳು ರಿಜಿಸ್ಟರ್ ಆಗಿದೆ, ಅದನ್ನು ಪ್ರೋಬ್ ಮಾಡಿದ್ದಾರೆ, ರಿಗ್ಗಿಂಗ್ ಎಲ್ಲ ನಡೆದಿದೆ ಅಂತಲೂ ನಡೆದಿದೆ, ಗೊತ್ತಾಯ್ತಲ್ಲ? Ballot paper is not safe, ಗೊತ್ತಾಯ್ತಲ್ಲ? ಇದು ವೋಟಿಂಗ್ ಮೆಷಿನ್ನು ಇದೆಯಲ್ಲ, ಅದು ಸೇಫು ಅಂತ ಲೆಕ್ಕ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಏನೋ ಸ್ವಾರ್ಥಕ್ಕಾಗಿ ಯಾರಿಗೋ ಇದು ಮಾಡೋದಕ್ಕಾಗಿ ಸ್ಯಾಟಿಸ್ಫೈ ಮಾಡೋದಕ್ಕಾಗಿ ಅವ್ರು ಮಾಡಿದ್ರೆ ಅದೇನು ಪ್ರಯೋಜನ ಇಲ್ಲ. ಮತ್ತೆ ಇದಕ್ಕೆ ಬರಬೇಕಾಗುತ್ತೆ, ವೋಟಿಂಗ್ ಮಿಷಿನ್ಗೆ ಬರಬೇಕಾಗುತ್ತೆ ಅಂತ ನಮ್ಮ ಅಭಿಪ್ರಾಯ. ರಾಜ್ಯ ಸರ್ಕಾರದ ಬಗ್ಗೆ ಎಲ್ಲ ಜನ ಹೇಳ್ತಾ ಇದ್ದಾರೆ. ಆ ಥರ ರಾಜ್ಯ ಸರ್ಕಾರದ ಯೋಗ್ಯತೆ ಆಗು ಹೋಗುಗಳು ಮತ್ತೆ ಚುನಾವಣೆ ಆದಾಗ ಮಾತ್ರ ಗೊತ್ತಾಗೋದು. ಅಲ್ಲಿವರೆಗೆ ನಾವೇನು ಅನಲೈಸ್ ಮಾಡೋಕ್ಕಾಗಲ್ಲ. ನಮಗೇನು ಅನಿಸುತ್ತೆ, ಏನು ನಡೀತಾ ಇದೆ ಅದು ಗೊತ್ತಾಗಿದೆ. ಏನು ಅಭಿವೃದ್ಧಿ ಏನೂ ಇಲ್ಲ. ಆಮೇಲೆ ಯಾವ ರಸ್ತೆನಲ್ಲಿ ಹೋದರೂ ಎಲ್ಲ ಗುಂಡಿಗಳಿದೆ, ರಸ್ತೆಗೆ ಡಾಂಬರೀಕರಣ ಮಾಡೋಕ್ಕಾಗ್ತಾ ಇಲ್ಲ. ಸಾರ್ವಜನಿಕರು ಸುಭಿಕ್ಷವಾಗಿ ಓಡಾಡೋಕ್ಕೂ ಆಗ್ತಾ ಇಲ್ಲ, ಆ ರೀತಿ ಪರಿಸ್ಥಿತಿ ಇದೆ. ಅಭಿವೃದ್ಧಿ ಅಂತೂ ಶೂನ್ಯ, ಏನಿದೆ, ಏನು ಡೆವಲಪ್ಮೆಂಟ್ಸ್ ಇಲ್ಲ. ಐದು ಗ್ಯಾರಂಟಿಗಳ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಒದಿಸುವ ಅದಕ್ಕೆ ಫೈನಾನ್ಸ್ ಮಾಡೋದೇ ದೊಡ್ಡ ಸವಾಲು. ಸರ್ಕಾರದಲ್ಲಿ ಹಣ ಇಲ್ಲ, ಬಿಲ್ಗಳು ಪೇಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ಆ ರೀತಿ. ಏನಮ್ಮ ಗ್ಯಾರಂಟಿ ಬಗ್ಗೆ ನಾವೇನು ಮಾತಾಡಲ್ಲ, ನಡೆಸ್ತಾ ಅವರು ಅವರ ಸ್ಕೀಮ್ ಅವರು ಮಾಡ್ತಾ ಇದ್ದಾರೆ, ಸಂತೋಷ. ಅದನ್ನು ಏನು ಹೇಳೋಕ್ಕಾಗಲ್ಲ. ಅದನ್ನು ಸಮಂಜಸವಾಗಿ ನಡೆಸ್ಕೊಂಡು ಹೋದರೆ ಓಕೆ. ಆದರೆ ಅದನ್ನು ಬೇರೆಯವ್ರ ಕಾಸಲ್ಲಿ ಮಾಡೋದು, ತೆರಿಗೆ ಹಾಕಿ ಇಷ್ಟೊಂದು ತೆರಿಗೆನ ಜಾಸ್ತಿ ಮಾಡಿ ಗ್ಯಾರಂಟಿಗಳು ಕೊಡೋದಂದರೆ ಅದು ಅರ್ಥ ಇಲ್ಲ. ನಾನು ಯಾವ ಪಕ್ಷದಲ್ಲೂ ಅಲ್ಲ, ನಾನು ಸಾರ್ವಜನಿಕ, ಗೊತ್ತಾಯ್ತಲ್ಲ? ಯಾವ ಪಕ್ಷನೂ ಅಲ್ಲ, ನಾನು ಸಾರ್ವಜನಿಕ, ಸಾರ್ವಜನಿಕರು ನಾವು, ಗೊತ್ತಾಯ್ತಲ್ಲ? I am a common man.
ಅವ್ರ ಪಕ್ಷದ ಒಲವು ಅವ್ರಿಗಿರುತ್ತೆ. ಈಗ ಈಗ ನಾವು ಯಾರು ಉತ್ತಮ ಕೆಲಸ ಮಾಡ್ತಾರೋ ಅವ್ರ ಪರ. ಸೊ ಮೋದಿಯವ್ರ ಪರನೂ ಇದ್ದೀವಿ. ಅವರು ತಪ್ಪು ಮಾಡಿದ್ರೆ ಅವ್ರದ್ದು ತಪ್ಪು ಅಂತ ಹೇಳ್ತೀವಿ, ಇಲ್ಲಿರೋ ಪಕ್ಷನ ತಪ್ಪು ಮಾಡಿದ್ರೆ ತಪ್ಪು ಅಂತಲೇ ಹೇಳ್ತೀವಿ. ಯಾಕೆಂದರೆ ಈಗ ಹೇಳಿದ್ರು ಐದು ಯೋಜನೆಗಳು ಅಲ್ಲ, ಭಾಳ ಭಾಳ ಉತ್ತಮ ಗ್ಯಾರಂಟಿ ಯೋಜನೆ ಯಾರಿಗಾಗಿರೋದು? ಜಿ ಎಸ್ ಟಿ ಕಟ್ಟೋರ್ಗಲ್ಲ, ಇನ್ಕಮ್ ಟ್ಯಾಕ್ಸ್ ತೊಗೊಳ್ಳೋರ್ಗಲ್ಲ, ಕಡು ಬಡವರಿಗೆ ರೀಚ್ ಆಗುವಂಥ ಪ್ರಾಜೆಕ್ಟು.
ಇ ವಿ ಎಂ ಮಷೀನ್ ಮತ್ತೆ
ಇ ವಿ ಎಮ್ ಮಿಷನು ಕೆಲವ್ರಿಗೆ ಬ ಡೌಟ್ ಪಡ್ತಾ ಇದ್ದಾರೆ. ಅದೇನೋ ಅದೇನೋ ಆಗಲ್ಲ ಅನ್ಸತ್ತೆ. ಈಗ ನೋಡಿ, ಈಗ ಈ ಕಳ್ಳರು ಯಾವ ಥರ ಬೇಕಾದ್ರೂ ಕದಿಬೋದು. ಮುನ್ನೂರ ಎಂಬತ್ತು ಕೋಟಿನೇ ಕದ್ದುಬಿಟ್ರು. ಯಾವುದ್ರಲ್ಲಿ ಜನ ಹೇಳ್ತಾರಲ್ಲ ಸ್ಕ್ಯಾಮ್, ಆ ಥರ ಇದು ಯಾಕೆ ಆಗಿರಬಾರ್ದು? ಈಗ ಎಲ್ಲೋ ಕೂತ್ಕೊಂಡು, ಬೇರೆ ದೇಶದಲ್ಲಿ ಕೂತ್ಕೊಂಡು ನಮ್ಮಲ್ಲಿರೋ ಅಕೌಂಟಲ್ಲಿರೋ ಹಣನೇ ಕದ್ದುಬಿಡ್ತಾರೆ. ಈಗ ನಮ್ಮ ದೇಶದಲ್ಲಿ ವಿದ್ಯಾವಂತರು ಇದ್ದಾರೆ, ನೋಟನ್ನು ಕದೀತಾರೋ ಇಲ್ವೋ ಅಂತ ನನಗೂ ಗೊತ್ತಿಲ್ಲ. ಈ ಥರ ನಡೆಯೋದ್ರಿಂದ ಅದು ಆಗ್ಬೋದೇನೋ ಅಂತ ಅನಿಸಿಕೆ ಅಷ್ಟೇ. ನಮಗೇನು ಇ ವಿ ಎಮ್ ಮಿಷಿನ್ ಹ್ಞೂ
ಇ ವಿ ಎಂ ಇರ್ಲಿ ಅಂತೀರಾ ಹಂಗಾದ್ರೆ?
ಸೊ ಇ ವಿ ಎಮ್ ಇರಲಿ, ಅದಕ್ಕೆ ಭದ್ರತೆಗಳನ್ನು ನೋಡ್ಕೊಳ್ಬೇಕು ಅಂತ. ಅದು ಸರಿಯಾಗಿದೆಯಾ, ಇದು ಒಂದು ಪಕ್ಷದ ಪರವಾಗಿ ಹೋಗ್ತಾ ಇದೆಯಾ, ಅದು ಗೊತ್ತಾಗೋದಿಲ್ಲ.
ಸಿದ್ದರಾಮಯ್ಯ ಅವರ ಆಡಳಿತ ಹೇಗಿದೆ?
ಚೆನ್ನಾಗಿದೆ ಸಿದ್ದರಾಮಯ್ಯವರು ಆಡಳಿತ, ಅನುಭವಿ ರಾಜಕಾರಣಿ. ಆದರೆ ಕಾಂಗ್ರೆಸ್ ಅಂತ ಅಲ್ಲ, ನಮಗೆ ಒಳ್ಳೆ ಕೆಲಸ ಮಾಡೋರು.
ಹಂಗಾರೆ ನೀವು ನಿಜ ಹೇಳಿ, ಕಾಂಗ್ರೆಸ್
ನೋಡಿ, ಈಗ ಈ ಖಾತಾ ಅಂತ ಕೊಟ್ಟರು, ಖಾತಾ ಬಂದು ಒಂದು ಒಂದು ಐಡೆಂಟಿ ಆಯಿತು. ಇನ್ನೊಬ್ಬರು ಅದನ್ನು ಒಂದು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ. ಮೋದಿಯವರ ಆಡಳಿತ ಚೆನ್ನಾಗಿದೆ. ರಾಜ್ಯದಲ್ಲಿ ಹಿಂದೆ ಇದ್ರಲ್ಲ ಅವ್ರು, ಯಾವುದೂ ಚೆನ್ನಾಗಿಲ್ಲ, ಏನೂ ಮಾಡಲಿಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದಾರಾ ಹಿಂದಿನ ಸರ್ಕಾರ, ಬಿ ಜೆ ಪಿ ಸರ್ಕಾರದಲ್ಲೇ ಒಂದು ಯಾವುದಾದ್ರು ಉತ್ತಮ ಕೆಲಸ, ಒಂದು ಬ್ರಿಡ್ಜ್ ಮಾಡಿದ್ರಾ?
ಒಳ್ಳೆ ಕೆಲಸ ಆಗಿದ್ಯಾ?
ಹಾಂ, ಕೇಂದ್ರದಲ್ಲಿ ಮೋದಿಯವ್ರ ಹೆಸರಿಂದ ಹೋಗ್ತಾ ಇದೆ. ಅವ್ರ ಹೆಸರು ಚೆನ್ನಾಗಿರೋವರೆಗೂ ಬಿ ಜೆ ಪಿ ಇರುತ್ತೆ. ಅವರು ಮುಂದೆನೂ ಇರಬೇಕು ಅಂತ ನಮ್ಮ ಆಸೆ.
ಇವಾಗ ಬ್ಯಾಲೆಟ್ ಪೇಪರ್ ಬೇಡ, ಇ ವಿ ಎಂ ಇರ್ಲಿ.
ಇ ವಿ ಎಮ್ ಇದ್ದರೆ ಒಳ್ಳೆಯದು. ಅದಕ್ಕೆ ಭದ್ರತೆ ಇರಬೇಕು, ಕರೆಕ್ಟಾಗಿ ನೋಡ್ಕೊಳ್ಬೇಕು.
ಇ ವಿ ಎಂ ಒಳ್ಳೇದು ಅನ್ಸುತ್ತಾ ಅಥವಾ ಬ್ಯಾಲೆಟ್ ಪೇಪರ್ ತಮ್ಮ ಇಂಪ್ರೆಷನ್ ಕೊಡೋದು ಒಳ್ಳೇದು ಅನ್ಸುತ್ತಾ?
ಮೇಡಮ್, ಈಗೇನಂದರೆ ಎಲ್ಲ ರಾಜಕೀಯದಲ್ಲಿ ಕುಳ್ಗೆಟ್ಟೋಗಿದೆ ಎಲ್ಲನೂ. ನೀವು ಬ್ಯಾಲೆಟ್ ಪೇಪರ್ ಮಾಡಿದ್ರು ಅಲ್ಲೂ ಕರಪ್ಷನ್ ಇರುತ್ತೆ, ಇ ವಿ ಎಮ್ ಮಾಡಿದ್ರು ಅಲ್ಲೂ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಅಲ್ಲೂ ಚೀಟ್ ಮಾಡ್ತಾರೆ. ಇದು ನಮ್ಮ ದೇಶದ ಸ್ಥಿತಿಗತಿ. ಯಾಕಂದರೆ ಇವತ್ತು ದೇಶದಲ್ಲಿ each and every second technology it will going to change. ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು. ಬ್ಯಾಲೆಟ್ ಪೇಪರ್ ಇದ್ದಾಗ ಸಾರಾಸಗಟಾಗಿ ಮೋಸ ಮಾಡ್ತಾಯಿದ್ರು, ರೌಡಿಸಮ್ ಉಪಯೋಗಿಸ್ತಾಯಿದ್ರು, ಇನ್ನೊಂದೇನೋ ಮಾಡ್ತಾಯಿದ್ರು, ಚೀಟಿಂಗ್ ಮಾಡ್ತಿದ್ರು. ಅಲ್ಲೆಲ್ಲೋ ಬೂತ್ ಕ್ಯಾಪ್ಚರ್ ಮಾಡ್ಕೊಂಡು ದಬ್ಬಾಳಿಕೆ ಮಾಡಿ ಕಳ್ಳ ಓಟುಗಳು ಹಾಕೋದಕ್ಕೆ ಬಹಳಷ್ಟು ಈಸಿ ಆಗ್ತಾಯಿತ್ತು. But E V M machine ಬಂದಮೇಲೆ ಅದಕ್ಕೆಲ್ಲ ಒಂದು ಸ್ವಲ್ಪ ತಡೆ ಆಯಿತು. ಈಗ ನಾವು ಅಲ್ಲಲ್ಲಿ ಕೇಳ್ಪಡ್ತಾ ಇರ್ತೀವಿ, ಟೆಕ್ನಾಲಜಿನೂ ಉಪಯೋಗಿಸ್ಕೊಂಡು they are also doing some cheating ಅಂತ ಅಂದ್ಬಿಟ್ಟು. ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ ಮೇಡಮ್ ಅದ್ರ ಬಗ್ಗೆ ಎಲ್ಲ. ಬಟ್ ಏನಂದರೆ ಈಗ ಹತ್ತು ಸಾವಿರ ಇದ್ದಂಥ ಓಟು ಇವತ್ತು ಒಂದು ಲಕ್ಷಕ್ಕೆ ಬಂದು ನಿಂತಿದೆ. ಅದಕ್ಕೆ ಸಾಕಷ್ಟು ಟೈಮ್ ಬೇಕಾಗುತ್ತೆ. ನೀವು ಬ್ಯಾಲೆಟ್ ಪೇಪರ್ ತಗೊಂಡು ಅದನ್ನು ಚೆಕ್ ಮಾಡಿ, ಅವನು ಯಾರೋ ಬರ್ತಾನೆ ತಲೆ ಕೆಟ್ಟವನೊಬ್ಬ, ಇದು ಎರಡು ಸೆಂಟ್ರಲ್ಲಿ ಬಾರ್ಡರ್ ಟಚ್ ಆಗಿದೆ ಅಂತಾನೆ. ಇವೆಲ್ಲ ನಾವು ಭಾಳ ವರ ಎಲೆಕ್ಷನ್ ನಾನು ರಾಜಕೀಯದಲ್ಲಿ ಓಡಾಡಿದ್ದು ಗೊತ್ತಿದೆ. ಇದೆಲ್ಲ ಸಾಕಷ್ಟು ರಗಳೆಗಳು, ಕನ್ಫ್ಯೂಷನ್ಸು, ಜಗಳ, ಗಲಾಟೆ ಆಗೋದಕ್ಕೆ ಬ್ಯಾಲೆಟ್ ಪೇಪರು ಮುಖ್ಯ ಕಾರಣ ಆಗ್ತಾಯಿತ್ತು. ಇ ವಿ ಎಮ್ ಬಂದಿದ ಮೇಲೆ ವೋಟ್ ಆಗುತ್ತೆ, ಆಗಲ್ಲ ಅಷ್ಟೇ ಇರುತ್ತೆ ಅಲ್ಲಿ. ಅಲ್ಲಿ ಯಾವುದೇ ಅನ್ವ್ಯಾಲಿಡ್ ವೋಟ್ಸ್ಗೆ ಟೈಮ್ ಇರೋದಿಲ್ಲ, ಅದು ಆಗೋದು ಇಲ್ಲ ಅದರಲ್ಲಿ ಅನ್ವ್ಯಾಲಿಡ್ ವೋಟ್ಸು.
ಮತ್ತು ಬಹಳಷ್ಟು ಸಮಯ ಉಳಿತೆ. ಇ ವಿ ಎಮ್ ನನ್ನ ಪ್ರಕಾರ this is the best solution ಈಗಿನ ಜನ್ರೇಷನ್ಗೆ. ಯಾಕಂದರೆ ಸಾಕಷ್ಟು ಕೋಟ್ಯಾಂತರ ಓಟನ್ನು ಕೌಂಟ್ ಮಾಡೋದಕ್ಕೆ ಅದು
ಇಲ್ಲಾಂದ್ರೆ ಆನ್ಲೈನ್ ಅಲ್ಲಿ ಅವರೇ ವೋಟ್ ಮಾಡ್ಕೊಳ್ಳೋ ತರ ಮಾಡೋದು ಒಳ್ಳೇದು.
ಆನ್ಲೈನಲ್ಲಿ ವೋಟ್ ಮಾಡಿದ್ರೆ ಅದು ಇದ್ದಿದ್ದು ಮೋಸ ಆಗೋಗುತ್ತೆ ಮೇಡಮ್. ಈಗ ನೀವು ಆನ್ಲೈನ್ ಡೋಕಾ ಎಷ್ಟೊಂದು ನೋಡ್ತಾ ಇರ್ತೀರಿ, ಪಾಪ ಯಾರೋ ಅಮಾಯಕರಿಗೆ ಬ್ಯಾಂಕಲ್ಲಿ ಒ ಟಿ ಪಿ ಕ ಎಲ್ಲರೂ ಬುದ್ಧಿವಂತರು ಇರೋದಿಲ್ಲ ಮೇಡಮ್. ಏನೋ ಬರ್ಬೋದೇನೋ ಒಂದು ಆಸೆ ಇರುತ್ತೆ ಮನುಷ್ಯಂಗೆ, ಹತ್ತು ಸಾವಿರ ಬರ್ತಾ ಇದೆಯಾ ಒತ್ತು ಬಿಡ್ತಾರೆ, ಪಟ್ ಅಂತ ಹೋಯ್ತು ದುಡ್ಡು. ಈಗ ಆನ್ಲೈನ್ ವೋಟಿಂಗ್ ಮಾಡಿದ್ರೆ ಮೇಡಮ್ ಬ್ಯಾಲೆಟ್ ಪೇಪರ್ಗಿಂತ ವರ್ಸ್ಟ್ ವೋಟಿಂಗ್ ಆಗುತ್ತೆ ಅನ್ಬೋದು ನನ್ನ ಅಭಿಪ್ರಾಯ. ಸೊ ಇ ವಿ ಎಮ್ ಕಾನೂನು ರೀತಿಯಲ್ಲಿ
ಏನ್ ಅನ್ಸುತ್ತೆ ನಮ್ಮ ರಾಜ್ಯ ಸರ್ಕಾರದ ಆಡಳಿತ, ಸಿಎಂ ಸಿದ್ದರಾಮಯ್ಯ ಹೇಗ್ ನಡೀತಿದೆ?
ಏನೇ ಹೇಳೋದಕ್ಕಿಲ್ಲ madam, politics I am not interested. But ಒಂದು ಹೇಳ್ಬೇಕಂದ್ರೆ ಈಗೇನೋ ಗ್ರೇಟರ್ ಸಿಟಿ ಅಂತ ಮಾಡ್ತಿದ್ದಾರೆ, ಬಟ್ ಗ್ರೇಟರ್ ಸಿಟಿ ಮಾಡೋದಕ್ಕೆ ಅದರೇ ಆದಂಥ ಒಂದು ಸಿಬ್ಬಂದಿ ವರ್ಗ ಬೇಕಾಗುತ್ತೆ ಮೇಡಮ್. ಯಾಕಂದರೆ ಒಂದು ಬಿ ಬಿ ಎಂ ಪಿನಲ್ಲೇ ಇವ್ರಿಗೆ ನಡೆಸೋದಕ್ಕೆ
ಗ್ಯಾರಂಟಿ ಯೋಜನೆ ಬಗ್ಗೆ ನಿಮಗೆ ಇಷ್ಟ ಇದೆಯಾ?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಫಲಾಭಿಮಾನಿಗಳು ಕೇಳಬೇಕು ಮೇಡಮ್, ನಾವು ಯಾವುದು ತಗೊಂತ ಇಲ್ಲ.
ಏನ್ ಅನ್ಸುತ್ತೆ ಒಬ್ಬ ಪ್ರಜೆಯಾಗಿ ಆ, ಮ- ಇಲ್ಲಿನ?
ಆ್ಯಸ್ ಎ I may ನಾನೊಬ್ಬ ಪ್ರಜೆಯಾಗಿ, ಸಾಮಾನ್ಯ ಪ್ರಜೆಯಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂದರೆ, ಬಹಳಷ್ಟು ಜನಕ್ಕೆ ಇವರು ಮೈಗಳ್ತನ ಮಾಡ್ಕೊಡೋದಕ್ಕೆ ಇವರೇ ದಾರಿ ಮಾಡಿಕೊಡ್ತಾ ಇದ್ದಾರೆ. ನಾವು ದುಡಿಬೇಕು, ನಾವು ತಿನ್ನಬೇಕು ಮೇಡಮ್. ಆಮೇಲೆ ಸರ್ಕಾರ ಹಣದ ಯಾರು ಯಾವ ಮಿನಿಸ್ಟ್ರು ಅವ್ರ ಮನೆ ಬೊಕ್ಕಸದಿಂದ ಅವ್ರ ಅಕೌಂಟಿಂದ ಯಾರೂ ಒಂದು ಸಿಂಗಲ್ ಪೈಕ್ ಹಾಕೋದಿಲ್ಲ ಮೇಡಮ್.
ಹೌದು,
ಈಗ ಏನು ನಾವು ಗ್ಯಾರಂಟಿ ಯೋಜನೆ
ಅವರು ಪ್ರವಾಸಕ್ಕೆ ಎರಡು ಲಕ್ಷ ಮೀಸಲು, ಫೋನ್ ಬಿಲ್ ಐವತ್ ಸಾವಿರ, ಜೊತೆಗೆ ಶಾಸಕರ ಭವನಕ್ಕೆ ಒಂದ್ ಇಪ್ಪತ್ತು ಲಕ್ಷ,
ಹೌದೌದು, ಖಂಡಿತ ಖಂಡಿತ ಮೇಡಮ್. ನೋಡಿ ಮೇಡಮ್, ಅವರು ಐಷಾರಾಮಿ ಜೀವನ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ಕೊಂಡಿರ್ತಾರೆ. ಗ್ಯಾರಂಟಿ ಹಾಂ ಹಾಕಾಗಿದೆ, ಪೆನ್ಷನ್ ಸಿಗುತ್ತೆ.
ಮತ್ತೆ ಸ್ಯಾಲ್ರಿ ಹೈಕ್ ಬೇರೆ ಆಗಿದೆ.
ಯಾವ ಘನಾಂಧಾರಿ ಕೆಲಸ ಮಾಡಿದ್ದಾರೆ, ಏನು ಕಷ್ಟ ದುಡ್ಡು ಬೆವರಿಳಿಸಿ ಕಷ್ಟ ಮಾಡಿದ್ದಾರೆ ಮೇಡಮ್. ಆರಾಮಾಗಿ ಎ ಸಿ ರೂಮಲ್ಲಿ ಕುಳ್ತಿರ್ತಾರೆ. ಯಾವುದೇ ರಾಜಕಾರಣಿ ಆಗ್ಬೋದು ಮೇಡಮ್. ಈ ಫೆಸಿಲಿಟೀಸ್ನ ಫಸ್ಟು ಕಟ್ ಮಾಡ್ಬೇಕು ಅವ್ರಿಗೆ. ಯಾಕಂದರೆ ಇದು ನಮ್ಮ ದೇಶದ ಅಧೋಗತಿ ಸ್ಥಿತಿಗೆ ನೋಡ್ತಾ ಇದ್ರೆ ಇವತ್ತು ಸರ್ಕಾರ ಹೇಳ್ತದೆ ನಾವೆಲ್ಲ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀವಿ ಅಂತ. ಯಾವ ಸರ್ಕಾರ ನಡೆಸೋರು ಮುಖ್ಯಮಂತ್ರಿಗಳಾಗ್ಬೋದು, ಎಮ್ ಎಲ್ ಎಗಳಾಗ್ಬೋದು, ಯಾರೇ ಆದರೂ ಅವರು ಜೋಬಿಂದ ಒಂದೇ ಒಂದು ಸಿಂಗಲ್ ಪೈ ಈ ಗ್ಯಾರಂಟಿ ಯೋಜನೆಗೆ ಆಗೋದಿಲ್ಲ. ನಾವು ಕಟ್ಟಂಥ ಟ್ಯಾಕ್ಸು, ನಾವು ಸರ್ಕಾರಕ್ಕೆ ತಂತ G S T, E S T ಅದನ್ನೇ ಬಳಸ್ಕೊಂಡು ಇದಕ್ಕೆ ಉಪಯೋಗಿಸ್ಕೊತಿದ್ದಾರೆ ಹೊರತು, ಹೇಳಿ ಯಾರು ಗ್ಯಾರಂಟಿ ಯೋಜನೆ ಮಾಡಿದರು, ಯಾರ್ಯಾರು ಎಷ್ಟೆಷ್ಟು ಇದಕ್ಕೆ ಇನ್ವೆಸ್ಟ್ ಮಾಡಿದಾರೆ ಕೇಳಿ ಮೇಡಮ್. ಯಾರೂ ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿರೋದಿಲ್ಲ. ನಮ್ಮ ದುಡ್ಡನ್ನೇ ನಮಗೆ ತಿರ್ ನಮ್ಮ ದುಡ್ಡನ್ನೇ ಕಿತ್ತು ಒಂದಷ್ಟು ಜನಕ್ಕೆ ಹಂಚ್ತಾರೆ ಹೊರತು ಇವ್ರ ಪ್ಯಾಕೆಟಿಂದ ಯಾರೂ ಒಂದು ನಯ ಪೈಸೆ ತಗೊಳೋದಿಲ್ಲ. ಈ ಗ್ರೇಟರ್ ಸಿಟಿ ಅಂತ ಮಾಡೋಕೆ ಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರು ನಗರದಲ್ಲೇ ಐದು ಸ ಕಾರ್ಪೊರೇಟ್ ಮಾಡ್ತಾರಂತೆ. ಇರೋ ಒಂದು ಕಾರ್ಪೊರೇಷನ್ನೇ ಸರಿಯಾಗಿ ನಡೆಸೋದಕ್ಕೆ ಆಗ್ತಾಯಿಲ್ಲ. ಇದೇ ಡೆನ್ ಎಕ್ಸಾಂಪಲ್ ನಮ್ಮ ಕಣ್ಮುಂದೆನೇ ಇದೆ. ಡೆಲ್ಲಿನಲ್ಲಿ ಸೇಮ್ ಇದೇ ಥರ ಮೂರು ಕಾರ್ಪೊರೇಷನ್ ಮಾಡಿದ್ರು, ಆರು ತಿಂಗಳು ನಡೆಸೋದಕ್ಕಾಗಿಲ್ಲ. ಇಡೀ ವ್ಯವಸ್ಥೆ ಹದಗೆಡ್ತು, ಗಬ್ಬೆದೋಯ್ತು. ಯಾಕಂದರೆ ಗ್ರೇಟರ್ ಸಿಟಿ ಮಾಡಲಿ, ಒಳ್ಳೇದು ಮೇಡಮ್. ಒಳ್ಳೇದಾದರೆ ಅಕ್ಕ ಅದಕ್ಕೆ ತಕ್ಕನಾದಂಥ ಸಾಕಷ್ಟು ಸಿಬ್ಬಂದಿ ಬೇಕು ಮೇಡಮ್. ಇವತ್ತೇ ನೋಡಬೇಕು, ಇಲ್ಲೆಲ್ಲ ಮಳೆ ಬಂತು, ಮರ ಬಿದ್ದೋಯ್ತು, ಅಲ್ಲೆಲ್ಲ ಗುಂಡಿಲಿ ನೀರು ತುಂಬಿ ಯಾರೋ ಬಿದ್ದೋದ, ಆಂಬ್ಯುಲೆನ್ಸಿಗೆ ಫೋನ್ ಮಾಡಿದ್ರೆ ಕಾರ್ಪೊರೇಷನ್ನಿಂದ ಆಗಲಿ ಯಾರು ಬರೋದಕ್ಕೆ ಒನ್ ಅವರ್ ತಗೊಳುತ್ತೆ. ಮರ ಬಿದ್ದೋರು ಕಳ್ರಿ, ಇವತ್ತು ನಾವು ಫೋನ್ ಮಾಡಿದ್ರೆ ನಾಳೆ ಬೆಳಗ್ಗೆ ಬರ್ತಾರೆ. ಇವ್ರ ಹತ್ರನೇ ಕರೆಕ್ಟಾಗಿ ಸಿಬ್ಬಂದಿ ಇಲ್ಲ. ಆಮೇಲೆ ಎಕ್ಸ್ಟ್ರಾ ಡ್ಯೂಟಿ ಏನಾನ ಬೇಕಾದ್ರೆ ಬೇರೆ ಕಂಪ್ನಿಗಳಿಂದ, ಬೇರೆ ಕಾರ್ಪೊರೇಷನ್ ಬಿ ಬಿ ಎಂ ಪಿಯಿಂದ ಎರವಲು ತೊಗೊಂಬರ್ತಾರೆ. ಇಲ್ಲೇ ಸಾಕಷ್ಟು ಸಿಬ್ಬಂದಿ ಇಲ್ಲ. ಇನ್ನು ಐದು ಕಾರ್ಪೊರೇಷನ್ಗಳು ಮಾಡಿಬಿಟ್ರು ಅಂದರೆ ಸಿಬ್ಬಂದಿ ಎಲ್ಲಿಂದ ತೊಗೊಂಬರ್ತಾರೆ ಮೇಡಮ್? ಇರೋ ಆಡಳಿತನೂ ಆಗೋದು. ಇದೆಲ್ಲ ವೋಟ್ ಬ್ಯಾಂಕಿಂಗ್ ರಾಜಕಾರಣ ಮೇಡಮ್. ಎಲ್ಲ ಇದು ವೋಟ್ ಬ್ಯಾಂಕಿಂಗ್ ಅಂತ ನಮಗೆ ಪಕ್ಕಾ ಅನಿಸುತ್ತೆ. ಬಟ್ ಇನ್ನೊಂದು ಏನಂತಂದರೆ ಮೇಡಮ್, ಮುಖ್ಯವಾಗಿ ಹೇಳಬೇಕಂದ್ರೆ ಹೆಂಗೆ ಏನಕ್ಕೆ ಗ್ರೇಟರ್ ಸಿಟಿ ಮಾಡ್ತಿದ್ದಾರಂತೆ, ಎಲ್ಲೆಲ್ಲಿ ಅವ್ರಿಗೆ ವೋಟ್ ಸಿಗುತ್ತೆ ಅಂಥ ಕಡೆ ಅವ್ರದ್ದೇ ಆದಂಥ ಜನನ ಹಾಕ್ಕೊಂಡು ಅಲ್ಲಿ ಅವ್ರು ಕ್ಯಾಪ್ಚರ್ ಮಾಡಿ ಕಾರ್ಪೊರೇಷನನ್ನು ಹಿಡಿತದಲ್ಲಿ ಇಟ್ಕೊಳೋದು ಒಂದು ಹುನ್ನಾರ ಅಷ್ಟೇ ಇದು. ನೋಡೋಣ, ಇದು ಚೆನ್ನಾಗಾಗುತ್ತೋ ಚೆನ್ನಾಗಾಗೋದಿಲ್ವೋ ನಮಗೂ ಗೊತ್ತಿಲ್ಲ. ಎಲ್ಲ ಡೆಲ್ಲಿ ಥರ ಒಂದು ಆರು ತಿಂಗಳಿಗೋ ವರ್ಷಕ್ಕೋ ಮುಗಿಸ್ಕೊಂಡು ಒಂದೇ ಬಿ ಬಿ ಎಂ ಪಿ ಆಗುತ್ತೋ ನಮಗೆ ಗೊತ್ತಿಲ್ಲ. ನೋಡೋಣ, let us see.
Ballot paper ಅಂತಂದರೆ ಒಂದು ಸರಿ ಟೆಕ್ನಾಲಜಿನ ಮುಂದೆ ಬಂದಮೇಲೆ ಮತ್ತೆ ಅದು ವಾಪಸ್ ಹೋಗೋದು ತಪ್ಪು ಅಂತ ನನ್ನ. ಈಗ ಇವರು ಸ್ಥಳೀಯ ಸಂಸ್ಥೆಗೆ ಮಾತ್ರ ಮಾಡ್ತೀನಿ ಅಂತ ಹೇಳಿದ್ರು. ಅಂದರೆ ಸ್ಟೇಟ್ ಗೌರ್ಮೆಂಟಿಗೆ ಇರೋದು ಓನ್ಲಿ ಸ್ಥಳೀಯ ಸಂಸ್ಥೆಗೆ ಮಾತ್ರನೇ ಇರೋದು. ಸ ವಿಧಾನಸಭೆ ಲೋಕಸಭೆಗೆ ಅದು ಸೆಂಟ್ರಲ್ ಗೌರ್ಮೆಂಟ್ ಇರೋದು. ಹಂಗಾಗ್ಬಿಟ್ಟು ಇವರು ಸ್ಥಳೀಯ ಸಂಸ್ಥೆ ತಗೊಬೋದು. ಬಟ್ ಏನಂದರೆ ಒಂದು ಸರಿ ಬಂದ ಮೇಲೆ ಟೆಕ್ನಾಲಜಿ ಪ್ರಕಾರ ಮತ್ತೆ ವಾಪಸ್ ಹೋಗೋದು ತಪ್ಪು. ಯಾಕೆಂದರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಹಳ್ಳಿಗಳಲ್ಲೇ ವೋಟಿಂಗ್ ಆಗ್ತಾವಲ್ವ, ಅದರಲ್ಲಿ ಫ್ರಾಡ್ ಆಗೋದು ಜಾಸ್ತಿ ತುಂಬ. ಯಾಕಂದರೆ ಹಳ್ಳಿಗಳಲ್ಲಿ ಒಂದು ಸ್ವಲ್ಪ ಪವರ್ಫುಲ್ ವ್ಯಕ್ತಿಗಳಿದ್ದಾರೆ, ಒಂದು ರಾಜಕೀಯದಿಂದ ಇಲ್ಲ ರೌಡಿಸಮ್ಮಿಂದ ಫ್ರಾಡ್ ವೋಟ್ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ಟು ಇ ವಿ ಎಮ್ಮೇ ಬೆಟ್ರು. ಇವ್ರು ಹೇಳ್ತಾರೆ ಕಾಂಗ್ರೆಸ್ನವರು ಇ ವಿ ಎಮ್ಮು ಯಾಕಾಗುತ್ತೆ ಅಂತ. ಬಟ್ಟು ನಮ್ಮ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟಲ್ಲೇ ಚಾಲೆಂಜ್ ಮಾಡಿದೆ. ಪ್ರಪಂಚದಲ್ಲಿ ಯಾರೇ ವ್ಯಕ್ತಿ ಆ್ಯಂಕರ್ಗಳಿದ್ರೂ ಬಂದು ಹ್ಯಾಕ್ ಮಾಡಿ ತೋರಿಸಿ ಅಂತೇಳ್ಬಿಟ್ಟು ಚಾಲೆಂಜ್ ಮಾಡಿದೆ. ಇವತ್ತಿನವರೆಗೂ ಯಾರೂ ಕೂಡ ಬಂದು ಹ್ಯಾಕ್ ಮಾಡಿ ಚಾನ್ಸೇ ಇಲ್ಲ, ಮಾಡೇ ಇಲ್ಲ. ಬಟ್ ಇವ್ರು ಸುಮ್ಮನೆ ಪ್ರಚಾರ ಮಾಡ್ತಾರೆ.
ರಾಜ್ಯ ಸರ್ಕಾರದ ಬಗ್ಗೆ ಏನ್ ಅನ್ಸುತ್ತೆ?
ರಾಜ್ಯ ಸರ್ಕಾರ ಪರವಾಗಿಲ್ಲ, ಗ್ಯಾರಂಟಿ ಒಂದು ಬಿಟ್ಟರೆ ಬೇರೆ ಏನೂ ಆಗ್ತಾಯಿಲ್ಲ ಕೆಲಸ. ಗ್ಯಾರಂಟಿ ಒಂದು ಅದು ಸರಿಯಾಗಿ ಆಗ್ತಾಯಿಲ್ಲ. ಬಟ್ ಅದರಲ್ಲೂ ಗ್ಯಾರಂಟಿನಲ್ಲೂ ಕೊಡಬೇಕು ಒಳ್ಳೇದೇ. ಬಟ್ ಏನಂದರೆ ಅದರಲ್ಲೂ ಕೆಲವು ಫಲಾನುಭವಿಗಳಿಗಿಂತ ಚೆನ್ನಾಗಿರೋರು ಕೂಡ ತೊಗೊಳ್ತಾ ಇದ್ದಾರೆ. ಅದನ್ನು ಒಂದು ಸ್ವಲ್ಪ ತಡೆ ಹಿಡಿಬೇಕು ಅಷ್ಟೇ.
ನಿಮ್ಮ ಹೆಸರು?
ಬಟ್ ಹಳ್ಳಿಗಳಲ್ಲಿ ಚೆನ್ನಾಗಿ ಹೆಲ್ಪ್ ಆಗಿದೆ, ಇಲ್ಲ ಅಂತಲ್ಲ. ಬಟ್ ಸಿಟಿಗಳಲ್ಲೂ ತೊಗೊಳ್ತಾ ಇದ್ದಾರೆ. ಅಂದರೆ ಈ ಟ್ಯಾಕ್ಸ್ ಕೊಟ್ಟವ್ರು ಕೂಡ ತೊಗೊಳ್ತಾ ಇದ್ದಾರೆ. ಅದೊಂದು ಕಂಟ್ರೋಲ್ ಮಾಡ್ಬೇಕು.